Sit down. Okay, ಇವತ್ತಿನ ನಮ್ಮ ಗಣಿತದ ಪಾಠ ಯಾವ್ದಪ್ಪ? ಸಮ ಸಂಖ್ಯೆ, ಬೆಸ ಸಂಖ್ಯೆ. ಹಾಗಾದ್ರೆ ಈಗ ನಾವು ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ ಆಟವನ್ನ ನಾನು ನಿಮ್ಮಿಂದ ಇಲ್ಲಿ ಆಡ್ಸವದನು. ಎಲ್ಲರೂ ಆಡಕ್ಕೆ ರೆಡಿ ಇದ್ರಿ? ಹಾಗಾದ್ರೆ ಈಗ ಸಮ ಸಂಖ್ಯೆ ಅಂದ್ರ ನಮ್ಮ ಎರಡಂಕೆ ಸಂಖ್ಯೆ ಇರಲಿ, ಒಂದಂಕೆ ಸಂಖ್ಯೆ ಇರಲಿ, ಮೂರಂಕೆ ಸಂಖ್ಯೆ ಇರಲಿ, ಬಿಡಿ ಸ್ಥಾನದಲ್ಲಿ ಎರಡು, ನಾಲ್ಕು, ಆರು, ಬಿಡಿ ಸ್ಥಾನದಲ್ಲಿ ಎರಡು, ನಾಲ್ಕು, ಆರು, ಎಂಟು, ಸೊನ್ನೆ ಬಂತು ಅಂತಂದ್ರ ಆ ಎಲ್ಲಾ ಸಂಖ್ಯೆಗಳು ಏನಾಗಿರ್ತಾವು? ಇನ್ನ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು, ಒಂದು, ಮೂರು, ಐದು, ಏಳು, ಒಂಬತ್ತು ಬಂತು ಅಂದ್ರ ಆ ಎಲ್ಲಾ ಸಂಖ್ಯೆಗಳು ಏನಾಗಿರ್ತಾವು? ತಿಳಿತು? ಹಾಗಾದ್ರೆ ಈಗ ಇಲ್ಲಿ ನಾವು ಎರಡು ಬಾಕ್ಸ್ ಮಾಡಿದೀವಿ. ಈಗ ನಿಮ್ಮ ಒಂದು ಎಲೆಕ್ಷನ್ ಮಾಡೋದು ನಾವು ಸಮ ಸಂಖ್ಯೆ, ಬೆಸ ಸಂಖ್ಯೆ. ಹಾಗಾದ್ರೆ ಇದು ನೋಡ್ರಿ, ಯಾವ್ದಿದು? ಸಮ ಸಂಖ್ಯೆ. ಇದೊಂದು ಸಮ ಸಂಖ್ಯೆ ಬಾಕ್ಸ್ ಐತಿ. ಆಮೇಲೆ ಇದೊಂದು ಯಾವ್ದಿದೆ? ಬೆಸ ಸಂಖ್ಯೆ. ಹಾ, ನಾವೀಗ ಎಲ್ಲಾರನು ಏನ್ ಮಾಡೋದಪ್ಪ ಅಂತಂದ್ರೆ ಕರೆದ.
ಎರಡ್ನೂರ ಅರವತ್ತೈದು ಬೆಸ ಒಂಬತ್ನೂರ ಹದಿನಾಲ್ಕು ಸಮ ಐದುನೂರ ಇಪ್ಪತ್ತೈದು ಬೆಸ ಎರಡ್ನೂರ ನಲ್ವತ್ತಾರು ಎರಡ್ನೂರ ನಲ್ವತ್ತೆರಡು ಸಮ ಐದುನೂರ ಅರವತ್ತೈದು ಬೆಸ.
ಇಪ್ಪತ್ತೇಳು ಬೆಸ ಒಂಬತ್ನೂರ ಎಂಬತ್ತೆಂಟು ಸಮ ನಾಲ್ಕುನೂರ ಅರವತ್ತೊಂದು ಬೆಸ ಏಳ್ನೂರ ನಲವತ್ತೇಳು ಬೆಸ ಎಂಟುನೂರ ನಲವತ್ತೊಂಬತ್ತು ಬೆಸ.
ಎಂಟುನೂರ ಎಪ್ಪತ್ತಾರು ಸಮ ಒಂದ್ನೂರ ಇಪ್ಪತ್ತ್ಮೂರು ಬೆಸ ಮೂರ್ನೂರ ಮೂವತ್ತೊಂಬತ್ತು ಬೆಸ ಎಂಟುನೂರ ಎಂಬತ್ತೆಂಟು ಸಮ ಒಂಬತ್ನೂರ ಎಂಬತ್ತೊಂಬತ್ತು ಬೆಸ ಏಳ್ನೂರ ಎಂಬತ್ತೆಂಟು ಸಮ.
ನೂರ ಅರವತ್ತೊಂದು ಬೆಸ ಏಳ್ನೂರ ಎಂಬತ್ತೆರಡು ಸಮ ಒಂದೂರ ಮೂರು ಬೆಸ ಎರಡ್ನೂರ ಎಪ್ಪತ್ತೆರಡು ಸಮ ಒಂಬತ್ನೂರ ತೊಂಬತ್ತು ಒಂಬತ್ನೂರ ಇಪ್ಪತ್ತೊಂಬತ್ತು ಬೆಸ.
ನೂರ ಎಂಬತ್ತೈದು ಬೆಸ ಎಂಟುನೂರ ಎಂಬತ್ನಾಲ್ಕು ಸಮ ಎಂಟುನೂರ ತೊಂಬತ್ತು ಎಂಟುನೂರ ತೊಂಬತ್ತ್ಮೂರು ಬೆಸ ಎಪ್ಪತ್ತೊಂಬತ್ತು ಬೆಸ ಹದಿನೇಳು ಬೆಸ.
ಆರುನೂರ ಇಪ್ಪತ್ತಾರು ಸಮ. ಎರಡು ನೂರ ಮೂವತ್ತಾರು ಸಮ. ಮೂರುನೂರ ಇಪ್ಪತ್ತ ಏಳು ಬೆಸ. ನಾಲ್ಕುನೂರ ನಲವತ್ಮೂರು ಬೆಸ. ಅರವತ್ತೊಂದು ಬೆಸ. ಮೂವತ್ತೆಂಟು ಸಮ.
ಒಂಬತ್ತು ನೂರ ತೊಂಬತ್ತೊಂಬತ್ತು ಬೆಸ. ಏಳ್ನೂರ ತೊಂಬತ್ತು ಸಮ. ಆರುನೂರ ಮೂವತ್ತು ಸಮ.
ಏಳ್ನೂ ಏಳ್ನೂರ ನಲ್ವತ್ತೇಳು ಬೆಸ. ಏಳ್ನೂರ ನಲ್ವತ್ತಾರು ಸಮ.
ಬೆಸ.
ಎಂಟುನೂರ ನಲ್ವತ್ತೆಂಟು ಸಮ. ಎಂಟುನೂರ ನಲ್ವತ್ತೊಂಬತ್ತು ಬೆಸ.
ಎರಡು ನೂರ ಅರವತ್ತೇಳು ಬೆಸ. ಎಂಟುನೂರ ಹದಿಮೂರು ಬೆಸ. ಆರುನೂರ ಮೂವತ್ತ್ನಾಲ್ಕು ಸಮ. ಆರುನೂರ ಅರವತ್ತ್ನಾಲ್ಕು ಸಮ. ಎಂಟುನೂರ ತೊಂಬತ್ತೊಂದು ಬೆಸ.
Two three start. ಇಲ್ಲಿ ಬೆಸ ಸಂಖ್ಯೆ ಒಂದು ಬರಿಬೇಕು. ಅಲ್ಲಿ ಎದ್- ಎದುರುಗಡೆ ಇರ್ತಕ್ಕಂಥ ಬೋರ್ಡಲ್ಲಿ ಹೋಗಿ ಎರಡು ಏನು ಮಾಡಬೇಕು? ಬೆ ಸಮ ಸಂಖ್ಯೆ ಅಲ್ಲಿ ಬರಿಬೇಕು. ಆಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಈಚೆ ಕಡೆ ಬೋರ್ಡಿನಲ್ಲಿ ಬೆಸ ಸಂಖ್ಯೆಗಳು ಏನು ಬರ್ತಾವೆಲ್ಲ ಈ ಬೋರ್ಡ್ನಲ್ಲಿ ಬರಿಬೇಕು. ಸಮ ಸಂಖ್ಯೆಗಳೆಲ್ಲ ಏನು ಬರ್ತಾವಲ್ಲ ಅಲ್ಲಿ ಬರಿಬೇಕು. ಹಾಂ ಹಾಂ ಬರೀರಿ, ಬೇಗ ಬೇಗ ಬರೀರಿ.